ಎಲ್ಲವೂ ಎಲ್ಲವೂ ನಾನಂದುಕೊಂಡಂತೇನೆ ನಡೀತಾ ಇದೆ. ನಾನು ಬಹುದಿನದಿಂದ ಕಂಡ ಕನಸು ನನಸಾಗೋ ಸಮಯ ಈಗ ಬಂದಂತಾಯಿತು. ಮಹೇಂದ್ರ, ನೀನು ಹೇಳಿದಂತೆಯೇ ಸರ್ವ ಆಸ್ತಿಯನ್ನ ಇಬ್ಬರ ಹೆಸರಿನಲ್ಲಿ ಮಾಡೋದಕ್ಕೆ ನಾನು ಬಿಡೋದಿಲ್ಲ. ಈ ನನ್ನ ಸೌಂದರ್ಯದ ಮೋಡಿಯಿಂದ ಆ ವಕೀಲನಿಗೆ ಮುಂಕು ಬಡಿಸಿ ಸರ್ವಾಸ್ತಿಯನ್ನ ನನ್ನೊಬ್ಬಳ ಹೆಸರಿನಲ್ಲೇ ಮಾಡ್ಕೊಳ್ತೀನಿ. ಆಗ ನನ್ನ ಪ್ರಿಯಕರನ ಜೊತೆ ಹಾಯಾಗಿ ಬದುಕಬಹುದು. ಈ ಪೃಥ್ವಿರಾಜ ಮನೆಗೆ ಬರದೆ ಎರಡು ದಿನಗಳು ಕಳೆದು ಎಲ್ಲಿ ಹಾಳಾಗಿ ಹೋಗಿದ್ದಾನೋ ಏನೋ. ಏಕೋ ಇಂದು ನನ್ನ ಮೈಮನ ಭಾರವಾಗಿದೆ. ಇಂಥ ಸಮಯದಲ್ಲಿ ಅವನಿಲ್ಲಿಗೆ ಬಂದಿದ್ರೆ ಎಷ್ಟಾನಂದವಾಗ್ತಿತ್ತು.
ಅವರ ಅವರ ಅಪ್ಪಾರು ಕಾರಿಗೆ ಕಾರ್ ತಗೊಂಡ ಕೋಟಿಗೆ ಬಾ ಅಂತ ಹೇಳ್ಯಾರ್ರಿ. ಅದಕ್ಕ ಕಾರ್ ಚಾವಿ ಕೊಡ್ತೀರೇನ್ರಿ?
ಯಾರು? ಓ ಮಲ್ಲು, ಬಾ ಮಲ್ಲು, ನಿಮ್ ಸಾಹೇಬ್ರು ಕಾರ್ ತಗೊಂಡು ನಿನಗೆ ಕೋರ್ಟಿನ ಕಡೆಗೆ ಬರೋದಕ್ಕೆ ಹೇಳಿದ್ರು.
ಹೌದ್ರಿ, ಹೇಳಿದ್ರಿ. ಅದಕ್ಕ ಚಾವಿ ಕೊಟ್ರ ಅಂದ್ರ ಬಾವು ಅಂತೇಳಿ ಹೋಗಿ ಕೋರ್ಟ್ ಮುಂದೆ ಗಾಡಿ ಹಚ್ಚಿ ಬಿಡ್ತೇನ್ರಿ, ಅಪ್ಪರನ್ನ ಕರ್ಕೊಂಡ್ ಬಂದ್ಬಿಡ್ತೇನ್ರಿ.
ಅಬ್ಬಾ, ಎಷ್ಟು ಸುಂದರವಾಗಿದ್ದಾನೆ ಈ ಮಲ್ಲು. ಹಿತ್ತಲ ಗಿಡದಾಗ ಕಿಂತ ಹಣ್ಣಿಟ್ಟುಕೊಂಡು ಕಾಡಿಗೆ ಹೊಂಟಿನೆಲ್ಲ, ನಾನು ಎಂಥ ದಡ್ಡಿ ಇರಬೇಕು ಅಂತ. ಇರ್ಲಿ, ಹೆಂಗೋ ಇವತ್ತು ಪೃಥ್ವಿರಾಜ್ ಬರೋ ಹಾಗೆ ಕಾಣೋದಿಲ್ಲ. ಇದ ಚಾನ್ಸ್ನ ಈ ಮಲ್ಲುಗೆ ಯಾಕೆ ಕೊಡಬಾರ್ದು?
ಯವ್ವ, ಕಾಯಂ ಈ ಚಟ ಐತೈತೇನ್ರಿ ನಿಮಗೆ? ಏನೋ ವಟ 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 ಮಾತಾಡ್ತಿರಲ್ರಿ ಒಬ್ರ. ಏನಾತ್ರ ಚಾವಿ ಕೊಡ್ರಿ, ಪಾಟ್ನ ಹೋಗ್ಬೇಕು.
ಹಂಗೇನಿಲ್ಲ ಮಲ್ಲು, ಕೇ ಒಳಗಡೆ ಇದೆ, ನೀನೇ ಹೋಗಿ ತಗೋ.
ಹಾ, ಎಲ್ಲಿ ಒಳಗಂದ್ರ ಅಡಿಗೆ ಮನ್ಯಾಗ್ರೆ?
ಬೆಡ್ರೂಮ್ನಲ್ಲಿದೆ.
ಯಪ್ಪ ಬ್ಯಾಡ್ರಿ, ನಾ ಒಳ್ಳೆವ ಅಷ್ಟು ಒಳ್ಳೆವ ಅಲ್ರಿ.
ಯಾಕೆ
ಬೆಡ್ರೂಮ್ ಪೆಡ್ರೂಮ್ ಹೋಗಾರ ಅಲ್ಲಿ ಅವ. ಬೇಡ ಹೋಗಿ ಅವ, ನೀನ ಬೆಡ್ರೂಮ್ಗೆ ಹೋಗು, ಚಾವಿ ತಂದು ಹಿಂಗೆ ದೂರನೇ ತೊಗಿ ತೊಗೊಂಡ್ ಹೋಗ್ಬಿಡ್ತಾನೆ.
ನೀನೇ ಹೋಗಿ ತಗೊಂಡ್ರೆ ಏನಾಕೈತ್ ಮಲ್ಲು?
ಬ್ಯಾಡ ಇವ, ಜೀವನನ ಸತ್ಯನಾಶ ಅಕ್ಕವ್ ನಮ್ಮ. ಇನ್ನು ಮತ್ತೊಬ್ಬರ ಬೆಡ್ರೂಮಿಗೆ ಹೋಗೋಟ್ ಗತಿಗೆಟ್ಟಿಲ್ ತಾಯಿ, ಬ್ಯಾಡ.
ನೋಡ್ ಮಲ್ಲು, ಸುತ್ತಿ ಬಳಸಿ ಮಾತಾಡೋ ಅಭ್ಯಾಸ ನನಗಿಲ್ಲ. ನೀ ಹೂ ಅಂದ್ರ ಹದಿ ಹರಿಯದ ತುಂಬಿದ ಈ ಯೌವನ ನಿಂದಕ್ಕತಿ. ನೀ ಮನಸ್ಸು ಮಾಡಿದ್ರ ಬೆಡ್ರೂಮ್ನ್ಯಾಗಿರೋ ನನ್ನ ಮಂಚದ ಮ್ಯಾಗ ಸುಖದ ಸುಪ್ಪತ್ತಿಗೆ ತೋರಿಸ್ತೀನಿ. ನಿನ್ನ ಅರಸನಂಗ್ ಇಟ್ಕೊಂತೀನಿ.
ಬಾಸ್. ಏ ಲಾಟ್ರಿನ ಹೊಡಿತಪ್ಪ ನನಗೂ. ಹಿಂಗ್ ಮಾಡಿ ಎಷ್ಟ್ ಮಂದಿ ಸಾಯಿ ಹೊಡೆದೇವು ಈಗ. ಹೋಗ್ರವ, ಯಾಕೆ ನಮ್ಮಂತ ಬಡ್ರು ಗಂಡ್ ಮಕ್ಳ ಮೇಲೆ ಕಣ್ಣು ಹಾಕ್ತೀರಿ? ಅಲ್ಲ, ಶ್ರೀಮಂತರ ಸೊಸಿಗಳು ಹಿಂಗ ನೀವು ಕೆಲವೊಂದಿಷ್ಟು ಮಂದಿ ಇರ್ತೀರಿ. ಹಾಲಿನವನ ಮೇಲೆ ಮನಸ್ಸು ಮಾಡೀನಿ, ಡ್ರೈವರ್ಗಳ ಮೇಲೆ ಮನಸ್ಸು ಮಾಡೀನಿ, ಇಂಥದ್ದೆಲ್ಲ ಮಾಡಿ ಲಾಸ್ಟಿಗೆ ಗಂಡಗ ಅಥವಾ ಸಮಾಜಕ್ಕೆ ಗೊತ್ತಾದ್ರೆ ಸಾಕು, ಒಂದು ಅವನ ಜೈಲಿಗಾರ ಕಳಿಸ್ತೀರಿ, ಇಲ್ಲ ಸಣ್ಣಂಗೆ ಮರ್ಡರ್ ಮಾಡಿಸ್ಬಿಡ್ತೀರಿ. ಬ್ಯಾಡ ತಾಯಿ, ಯಾವತ್ತು ದುಡ್ಕೊಂಡ್ ತಿನ್ನಾರ ಹೊಟ್ಟಿಗೆ ಕಲ್ಲು ಕೊಡಬೇಡ್ರಿ ಅವ, ಕೈ ಮುಗ್ತಾನೆ ಬ್ಯಾಡ. ಏನೋ ಆಟ ಈಗ ದುಡ್ಕೊಂಡ್ ತಿನ್ನಾಕ ನಿಮ್ಮ ಮನ್ಯಾಗ ಕೆಲಸ ಕೊಟ್ಟಾರು, ಅದನ್ನ ಟಿಕೆಟ್ ಬಿಡಿಸಿ ನಮ್ಮನ್ನ ಈ ಕಡೆ ಜೈಲ್ನ್ಯಾಗ ಕಂಬಿ ಅನ್ಸೋಂಗ್ ಮಾಡ್ಬೇಡ ತಾಯಿ, ಕೈ ಮುಗ್ತಾನೆ ಅವು.
ನಿಲ್ಲು, ನೀನು ಹುತ್ತದಲ್ಲಿ ಕೈ ಇಟ್ಟಿದ್ದೀಯ.
ಹೇಳೇವು
ಈ ವಿಷ ಸರ್ಪಿಣಿಯ ಕೈಯಿಂದ ಕಚ್ಚಿಸ್ಕೊಂಡು ಸತ್ತು ಹೋಗ್ಬೇಡ. ಬದುಕಬೇಕನ್ನೋ ಆಸೆ ನಿನಗಿತ್ರ ನನ್ನ ಆಸೆಯನ್ನ ಈಡೇರಿಸ್ಬಾ. ನಿನಗೆಷ್ಟು ಹಣ ಬೇಕೋ ಕೇಳು, ನಾನು ಬಿಸಾಕ್ತೀನಿ. ಆದ್ರೆ ನನ್ನ ಕಾಮಾಗ್ನಿಯನ್ನ ನಂದಿಸದೆ ಹಾಗೆ ಹೋಗ್ಬೇಡ. ಬಾ
ಯಾವ ನಮ್ಮಪ್ಪ ಸಣ್ಣವಿರಾಕ್ಲೆ ಒಂದು ಮಾತು ಹೇಳ ನನಗ, ನಾನು ಗಂಡಸಂತ ಎತ್ತ ನಮ್ಮಪ್ಪ ಗಂಡಸಾದವ ಬೆವರು ಸುರಿಸ್ಬೇಕಂತ, ನಾಯಿಗತೆ ಜೊಲ್ ಸುರಿಸ್ಬಾರ್ದಂತ. ನಾ ಬಡವನ ಇರ್ಬೋದು, ದುಡ್ಕೊಂಡ್ ತಿನ್ನವ ಇರ್ಬೋದು, ನಿನ್ನ ರೊಕ್ಕದ ಆಸೆಕ್ಕೆಲ್ಲ ಕಟ್ಟು ಬಿದ್ದು ನೀ ಕರೆಯುವಂತ ಆಸೆಕ್ಕ ಬಗ್ಗುವಂತ ಗಂಡ್ಮಗ ನಾ ಅಲ್ಲ. ಈ ಮನ್ಯಾಗ ಒಂದು ತುತ್ತು ಅನ್ನ ತಿಂದಿನಿ, ಅನ್ನದ ಋಣ ನನ್ನ ಮೇಲೆ ಐತಿ. ಏನೋ ಒಳ್ಳೆಯವ್ರ ಮನೆತನ, ನಾವು ಅಂಥವ್ರ ಮನ್ಯಾಗ ಕೆಲಸ ಮಾಡಿದ್ರೆ ನಮ್ಮ ಬದುಕು ಬಂಗಾರ ಆಕೈತಿ ಅಂತ ಬಂದೆ. ಆದ್ರ ಇಂಥ ಮನ್ಯಾಗ ಇಂಥ ಶನಿ ಬಂದು ಹೊಕ್ಕೊಂಡು ಈ ಮನಿನ ಸುಡ್ಗಾಡ್ ಮಾಡೈತೆ ಅಂತ ನಾನು ತಿಳ್ಕೊಂಡಿರ್ಲಿಲ್ಲ. ನಿನ್ನ ಮನಿಗೆ ನಮಸ್ಕಾರ ಯವ್ವ, ನಿನ್ನ ಕಾರ್ ಗಾಡಿ ಡ್ರೈವರ್ಗೆ ನಮಸ್ಕಾರ. ಜಲ್ಮೆತ್ತಂದ್ರೆ ಎಲ್ಲರಿಗೆ ಹ್ಯಾಂಗರ್ ಗಡ್ಡೆ ಜೋಪಡಿ ಹಾಕೊಂಡ್ರೆ ಜೀವನ ಮಾಡ್ತಾನೆ ಹೋಗ್ನ.
ನೋಡ, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ನೀನು ಈ ಮನೆ ಹೊಸ್ತಿಲನ್ನ ಸಹಿತ ದಾಟೋದಿಲ್ಲ. ಹುಷಾರ್! ನನ್ನ ಕಾಮದಾಹವನ್ನ ಈಡೇರಿಸಲಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕಾಗಿ ನನ್ನ ಮಾವ ನನ್ನ ಮೇಲೆ ಅಪವಾದ ಹೊರಿಸಿ ಈ ಮನೆಯಿಂದಾನೇ ಹೊರ ಹಾಕದೆ ನನ್ನ ಕಾಮದಾಸೆಗೆ ಅಡ್ಡಿ ಆಗ್ಬಾರ್ದು ಅಂತ ನನ್ನತ್ತೆ ಮೇಲೆ ಇಲ್ಲ ಸಲ್ಲದ ಆಪಾದನೆಯನ್ನೇ ಹೊರಿಸಿ ಭಿಕ್ಷೆ ಬೇಡದಕ್ಕೆ ರಸ್ತೆ ಗಟ್ಟಿದೆ. ಎಷ್ಟೆಲ್ಲ ಮಾಡಿದ ನನಗೆ ನೀನ್ ಯಾವ ಲೆಕ್ಕ? ನೋಡ, ನನ್ನ ಮಾತನ್ನ ನಿರಾಕರಿಸಿ ಹೋದದ್ದೇ ಆದ್ರೆ ಚೀರಾಡಿ ಜನ ಕೂಡಿಸ್ತೀನಿ. ನನ್ನನ್ನ ಹಿಡ್ಕೊಳಕ್ ಬಂದಿದ್ದ ಅಂತ ಸುಳ್ಳು ಕತೆ ಕಟ್ತೀನಿ.
ಎಂದ ಖಾಲಿ ಇರ್ತೇವ್ ನೀ ನೋಡಿ, ಸನ್ಮಾನ ಇಟ್ಕೋಬೇಕಂತ ಮಾಡಿ ನಿನಗೆ. ಯಾಕೆ ಬೇ ಯಾಕ ಮನುಷ್ಯರ ಜನ್ಮ ಅಂದ್ ಮಾಂಸತ್ವ ಇರ್ಬೇಕು ಒಂದ್ ಇಟ್ರ. ಮನುಷ್ಯತ್ವನ ಇರ್ಲಾರ್ದ ಜ- ಹಾಲಿನಂತ ಸಂಸಾರಕ್ಕೆ ಹುಳಿ ಹಿಂಡಿ ಬೆಂಕಿ ಹಚ್ಚಿದಿಲ್ಲವ. ನಿನ್ನಂತ ಹೆಣ್ಣು ಯಾರಿಗೂ ಹುಟ್ಟಬಾರ್ದವ, ಹುಟ್ಟಬಾರ್ದು. ಹೋಗ್, ನಾನು ನಿನ್ನ ಆಸೆಗೆಲ್ಲ ಬಗ್ಗು ಮನುಷ್ಯ ಅಲ್ಲ, ನಾ ಬರ್ತೇನೆ ಬಾಯ್.
ನೋಡ್ಮಲು, ಇಷ್ಟೆಲ್ಲ ಮಾಡಿರೋ ನನಗೆ ನಿನ್ನನ್ನ ಏನ್ ಮಾಡ್ಬೇಕನ್ನೋದು ಗೊತ್ತಿರಲ್ವಾ?
ಹೇಳಿದ್ನಲ್ಲ, ಸುಳ್ಳು ಆಪಾದನೆಯನ್ನ ಹೊರಿಸಿ ಸಾಯವರೆಗೂ ಜೈಲು ಜೈಲು ಶಿಕ್ಷೆ ಅನುಭವಿಸೋ ಹಾಗೆ ಮಾಡ್ತೀನಿ. ಸುಮ್ಮನೆ ಜೈಲು ಅನುಭವಿಸಿ ಸತ್ತು ಹೋಗೋದಕ್ಕಿಂತ ಈ ನನ್ನ ಅಂಗ ಸೌಂದರ್ಯದಲ್ಲಿ ಸುಖದ ಸುಪ್ಪತ್ತಿಗೆ ಇರಬ. ನೀವು ಬರ್ದೇ ಹೋಗಿದ್ರಿ ಇವತ್ತು ಈ ಮಲ್ಲನ ಕೈಯಾಗ ನನ್ನ ಗತಿ.
ಶಬಾಷ್, ಫ್ಯಾಂಟಾಸ್ಟಿಕ್, ವಾವ್! ಈ ನಿನ್ನ ಕಾಮ ಚಪಲತೆಯ ನಟನೆಯನ್ನು ಕಂಡು ನಿನಗೆ ಅಸ್ಕರ ಪ್ರಶಸ್ತಿ ಕೊಡಬೇಕಾಯ್ತೇನೋ? ನನ್ನ ತಂದೆ ತಾಯಿಗಳಿಂದ ನನ್ನ ಮನಸ್ಸನ್ನೇ ಕಲ್ಲು ಮಾಡಿದ ಕರ್ಮ ಕೇಳಿ ನೀನು ಯಾಕೆ ಯಾಕೆ ಈ ರೀತಿ ಮೋಸ ಮಾಡಿದ್ಯಾ? ಹೆಣ್ಣಿನ ಮಾತು ಕೇಳಬಾರದು, ನೆರಳಿನ ಬೆನ್ನು ಹತ್ತಬಾರದು ಅಂತ ಹಿರಿಯರ ಮಾತು ಸತ್ಯ ಸತ್ಯ ಸತ್ಯ. ನಾನು ಹೆಣ್ಣಿನ ಮಾತು ಕೇಳಿ ನೆರಳಿನ ಬೆನ್ನು ಹತ್ತಿ ಮುತ್ತಿನಂತ ಇರುವ ರತ್ನಗಳನ್ನೇ ಕಳೆದುಕೊಂಡೆ. ಎತ್ತ ತಂದೆ ತಾಯಿಗಳನ್ನ ನನ್ನನ್ನು ದೂರ ಮಾಡಿಕೊಂಡೆ. ನನ್ನಿಂದ ನಿನಗೇನಾಗಬೇಕಾಗಿತ್ತು? ಈ ರೀತಿ ಯಾಕೆ ಮೋಸ ಮಾಡಿ?
ಅದು ಅದು
ಏನದು? ನನ್ನಿಂದ ನಿನಗೇನಾಗಬೇಕಾಗಿತ್ತು ಹೇಳು. ನನಗೆ ಯಾಕೆ ಮೋಸ ಮಾಡಿದೀಯಾ?
ಹೇಳ್ತೀನಿ, ನನ್ನ ನೀನು ಮಾಡಬೇಡಿ. ಹಣದ ಮೇಲಿನ ವ್ಯಾಮೋಹದಿಂದ ಇಲ್ಲಿವರೆಗೂ ನನ್ನ ತಾಯಿ ಹೇಳಿದ ಹಾಗೆ ಕೇಳ್ತಾ ಬಂದೆ. ಅದಕ್ಕಾಗಿ ನನಗೆ ದುಡ್ಡಿನವರು ಬೇಕಾಗಿತ್ತು, ಹುಡುಕ್ತಾ ಇದ್ದೆ. ಅಷ್ಟರಲ್ಲಿ ನಿಮ್ಮ ಪರಿಚಯವಾಯಿತು. ಹೇಗಾದ್ರೂ ಮಾಡಿ ನಿಮ್ಮ ಹತ್ರ ಇರೋ ಸಂಪತ್ತನ್ನ ದೋಚ್ಕೊಂಡು ಹೋಗ್ಬೇಕಾದ್ರೆ ಎಲ್ಲಿ ನಿಮ್ಮ ತಂದೆ ತಾಯಿ ಅಡ್ಡಿ ಹಾಕ್ತಾರೋ ಅಂತ ತಿಳಿದು ಅವರ ಮೇಲೆ ಎಲ್ಲ ಸಲ್ಲದ ಆಪಾದನೆಯನ್ನ ಹೊರಿಸಿ ಮನೆಯಿಂದ ಹೊರ ಹಾಕಿ. ದಯವಿಟ್ಟು ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡ್ರಿ.
ಲಜ್ಜೆಗೆಟ್ಟವಳೆ, ಹಣ ಮತ್ತು ಪರಪುರುಷರ ವ್ಯಾಮೋಹ ಹೆಚ್ಚಾಗಿದ್ದರೆ ನಿನಗೆ ಎಷ್ಟು ದುಡ್ಡು ಬೇಕೋ ಅಷ್ಟು ದುಡ್ಡನ್ನು ನಾನು ನಿನಗೆ ಕೊಡ್ತಾ ಇದ್ದೆ. ನಿನಗೆ ಯಾವನು ಬೇಕೋ ಅವನ ಜೊತೆ ಓಡಿ ಹೋಗ್ಬೋದಾಗಿತ್ತು. ಈ ಮನೆಗೆ ಬಂದು ನನ್ನ ಜೀವನದಲ್ಲಿ ಈ ರೀತಿ ಆಡ್ತಾ ಆಡ್ತಾ ಅಂತ ನಾನು ಕನಸಿನಲ್ಲಿ ಕೂಡ ಅನ್ಕೊಂಡಿರಲಿಲ್ಲ. ನಿನ್ನ ನಾನು ಸುಮ್ಮನೆ ಬಿಡಲ್ಲ, ನಿನ್ನನ್ನೇ ಕತ್ತು ತೆಗೆದು ಸಾಯಿಸಿ ಬಿಡ್ತೀನಿ.
ನಿನ್ನನ್ನು ಸಾಯಿಸುವ ಪೂರ್ವದಲ್ಲಿ ನಿನಗೆ ಶಿಕ್ಷೆ ಆಗಿದೆ ಅಂತ ನನ್ನ ತಂದೆ ತಾಯಿಗಳಿಗೆ ಗೊತ್ತಾಗಬೇಕು. ನನ್ನ ತಂದೆ ತಾಯಿ ಎಲ್ಲಿದ್ದಾರೆ ಹುಡುಕಿ ಅವರ ಪಾದಕ್ಕೆ ನಿನ್ನನ್ನು ಹಚ್ಚಿ ಅನಂತರ ನಿನ್ನ ಕತ್ತು ಜಿಗಿ ಸಾಯಿಸಿಬಿಡ್ತೀನಿ, ಕತ್ತು ಜಿಗಿ ಸಾಯಿಸಿಬಿಡ್ತೀನಿ. ಆ ದುಡ್ಡೇ ನಿನಗೆ ಮುಖ್ಯವಾಗಿದ್ರೆ ಸೂಳಿಯು ಕೂಡ ಬೀದಿಗಿಳಿದು ನಿಂತರೆ ಬೇಕಾದಷ್ಟು ದುಡ್ಡು ಗಳಿಸ್ತಾಳೆ. ಆ ಸೂಳಿಗೂ ನಿನಗೂ ಏನು ವ್ಯತ್ಯಾಸ? ಗರತಿ ಎಂಬ ಪಟ್ಟಕ್ಕೂ ಸೂಳಿಗೂ ತು- ತುಂಬಾ ಅಜಗಜಾಂತರ ವ್ಯತ್ಯಾಸವಿದೆ. ನಿನ್ನನ್ನು ಸುಮ್ಮನೆ ಬಿಡಲ್ಲ, ನಿನ್ನನ್ನು ಸುಮ್ಮನೆ ಬಿಡಲ್ಲ.